ಯುವತಿಯನ್ನ ಗರ್ಭಿಣಿ ಮಾಡಿ ಯುವಕ ಎಸ್ಕೇಪ್ ಕೇಸ್. ಆರೋಪಿ ಅಮರ್ನಾಥ್ನನ್ನ ಬಂಧಿಸಿದ ಪೊಲೀಸರು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರದಲ್ಲಿ ನಡೆದ ಪ್ರಕರಣ.
ಕೋಲಾರದ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಯುವತಿಯನ್ನ ಗರ್ಭಿಣಿ ಮಾಡಿ ಯುವಕ ಎಸ್ಕೇಪ್ ಆಗಿದ್ದ ಪ್ರಕರಣಕ್ಕೆ ರೋಚಕ ತಿರುವು ಸಿಕ್ಕಿದ್ದು, ಯುವತಿಗೆ ಮೋಸ ಮಾಡಿ ಎಸ್ಕೇಪ್ ಆಗಿದ್ದ ಯುವಕನನ್ನ ಪೊಲೀಸರು ಬಂಧಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ಆರ್ತಿಮಸಂದ್ರ ಗ್ರಾಮದ ಸಂಯುಕ್ತ ಎಂಬ ಯುವತಿಗೆ ಮೊದಲು ಮದುವೆಯಾಗಿ ತನ್ನ ಗಂಡನೊಂದಿಗೆ ಜೀವನ ನಡೆಸ್ತಾ ಇದ್ಲು. ಇತ್ತ ಸಂಯುಕ್ತಾಳ ಗಂಡ ಗೆಳೆಯ ಅಮರ್ನಾಥ್ ಆಗಾಗ ಮನೆಗೆ ಬಂದು ಹೋಗುತ್ತಿದ್ದ. ಮನೆಯವರಿಗೆಲ್ಲ ಗೊತ್ತಿದ್ದ ವ್ಯಕ್ತಿ ಆಗಿದ್ದರಿಂದ ಸಂಯುಕ್ತ ಕೂಡ ಆತನ ಜೊತೆ ಸಲುಗೆಯಿಂದಲೇ ಮಾತನಾಡ್ತಾ ಇದ್ಲು. ಅವರ ಸಲುಗೆಯ ಮಾತು ಪ್ರೀತಿಗೆ ತಿರುಗಿದೆ. ಇಬ್ಬರು ಒಬ್ಬರನ್ನೊಬ್ಬರು ಗಾಢವಾಗಿ ಪ್ರೀತಿಸಲು ಶುರು ಮಾಡಿದ್ರಂತೆ. ಕೈ ಕೈ ಹಿಡಿದು ದೇವಸ್ಥಾನ, ಪಾರ್ಕ್, ಟ್ರಿಪ್ ಅಂತೆಲ್ಲ ಸುತ್ತಾಡ್ತಾ ಇದ್ರು. ತಮ್ಮದೇ ಆದ ಪ್ರಪಂಚದಲ್ಲಿ ಇಬ್ಬರು ಜೋಡಿ ಹಕ್ಕಿಗಳಾಗಿ ಹಾರಾಡಿದ್ರು. ಅದಾದ ಬಳಿಕ ಸಂಯುಕ್ತಾಳಿಗೆ ಕೈಕೊಟ್ಟ ಅಮರ್ನಾಥ್ ಎಸ್ಕೇಪ್ ಆಗಿದ್ದ. ನ್ಯಾಯ ಕೊಡಿಸುವಂತೆ ಸಂಯುಕ್ತ ಅಮರ್ನಾಥ್ ಮನೆಯ ಮುಂದೆ ಧರಣಿ ನಡೆಸಿದ್ರು. ಈ ಕುರಿತಾಗಿ ನಿಮ್ಮ ಅಮೋಘ್ ಟಿವಿ ವರದಿ ಬಿತ್ತರಿಸಿತು. ಇದೀಗ ಶ್ರೀನಿವಾಸಪುರ ಪೊಲೀಸರು ಅಮರ್ನಾಥ್ನನ್ನ ಬಂಧಿಸಿ ಎಫ್ಐಆರ್ ದಾಖಲಿಸಿದ್ದಾರೆ. ಇನ್ನು ಈ ವಿಚಾರವಾಗಿ ಸಂಯುಕ್ತ ಮಾತನಾಡಿ, ಕಂಪ್ಲೇಂಟ್ ಕೊಟ್ಟು 15 ದಿನಗಳು ಕಳೆದರೂ ಪೊಲೀಸರು ಆರೋಪಿಯನ್ನ ಬಂಧಿಸಿರಲಿಲ್ಲ. ಈ ಬಗ್ಗೆ ಶ್ರೀನಿವಾಸಪುರ ಸರ್ಕಲ್ ಇನ್ಸ್ಪೆಕ್ಟರ್ ಗುರುವನಕೊಳ್ಳ ಅವರಿಗೆ ತಿಳಿಸಿದೆ. ಅಮರ್ನಾಥ್ ಇನ್ನೂ ಸಿಕ್ಕಿಲ್ಲ, ವಿಚಾರಣೆ ಮಾಡುತ್ತಿದ್ದೇವೆ ಎನ್ನುತ್ತಿದ್ದಾರೆ. ಕಾದು ಕಾದು ಸಾಕಾಗಿತ್ತು. ಅದಾದ ಬಳಿಕ ನಾನು ನ್ಯಾಯಕ್ಕಾಗಿ ಕೋಲಾರ ಎಸ್ಪಿ ಅವರ ಬಳಿ ಹೋದೆ. ಅವರು ನನಗೆ ಸಹಾಯ ಮಾಡಿದ್ರು. ಇದೀಗ ಆರೋಪಿ ಅಮರ್ನಾಥ್ನನ್ನ ಬಂಧಿಸಿದ್ದಾರೆ. ಆದರೆ ಉಳಿದ ಇಬ್ಬರ ಮೇಲೂ ಎಫ್ಐಆರ್ ಆಗಿದ್ದು ಇನ್ನೂ ಅವರನ್ನ ಬಂಧಿಸಿಲ್ಲ. ನಮ್ಮ ಅತ್ತೆ ಮತ್ತು ಅಮರ್ನಾಥ್ ಮಾವನನ್ನ ಬಂಧಿಸಬೇಕಿದೆ. ಇತ್ತ ಗರ್ಭಿಣಿ ಸಂಯುಕ್ತಾಳ ನೋವಿಗೆ ಸ್ಪಂದಿಸಿರುವ ಅಡಿಷನಲ್ ಎಸ್ಪಿ ರವಿಶಂಕರ್ ಅವರು ಆದೇಶ ಹೊರಡಿಸಿದ ಕಾರಣ ಕ್ರೈಂ ಡಿಪಾರ್ಟ್ಮೆಂಟ್ ಆನಂದ್ ಮತ್ತು ಚಂದ್ರಶೇಖರ್ ಕಾರ್ಯಪ್ರವೃತ್ತರಾದರು. ಕೇವಲ 6 ಗಂಟೆಯಲ್ಲಿ ಆರೋಪಿ ಅಮರ್ನಾಥ್ನನ್ನ ಬಂಧಿಸಿದ್ದಾರೆ. ಉಳಿದ ಇಬ್ಬರು ಆರೋಪಿಗಳನ್ನ ಕೂಡಲೇ ಬಂಧಿಸಿ ಸಂಯುಕ್ತಾಳ ನೋವಿಗೆ ನ್ಯಾಯ ಕೊಡಿಸಬೇಕಿದೆ ಎಂದರು. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.
ನಾನು ಅಮರ್ನಾಥ್ ಮತ್ತು ಅವ್ರ ಫ್ಯಾಮ್ಲಿಯಿಂದ ನನಗೆ ಮೋಸ ಆಗಿತ್ತು. ನಾನು ಹೋಗಿ ಅವ್ರ ಮನೆ ಹತ್ರ ಧರಣಿ ಕೂತ್ಕೊಂಡಾಗ ನನಗೆ ಶ್ರೀನಿವಾಸಪುರ ಸ್ಟೇಷನಿಂದ ಕರೆಸ್ತೀನಿ ಅಂತ ಹೇಳಿಬಿಟ್ಟು ಇವರು ಸರ್ಕಲ್ ಇನ್ಸ್ಪೆಕ್ಟ್ರ್ ಗೊರವನಕೊಳ್ಳ ಸರ್ ಅವರು 2 ದಿವಸ ನನಗೆ ಕರೆಸ್ತೀನಿ ಕರೆಸ್ತೀನಿ ಅಂತ ಸ್ಟೇಷನ್ ಹತ್ರ ಕರೆಸಿ ನನಗೆ ಯಾವುದೇ ನ್ಯಾಯ ಕೊಡಿಸ್ಲಿಲ್ಲ. ಅದಾದಮೇಲೆ ನಾನು SC ST ಸೆಲ್ಗೆ ಹೋದೆ ಕೋಲಾರಲ್ಲಿ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿಂದ ಶ್ರೀನಿವಾಸಪುರದಲ್ಲಿ FIR ಮಾಡಿಸಿದ್ರು. FIR ಮಾಡಿಸಾದ್ಮೇಲೆ 15 ಡೇಸ್ ನನಗೆ ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ. FIR ಆದರೂ ಕೂಡ ಡೈಲಿ ಸ್ಟೇಷನ್ ಹತ್ರ ಹೋಗಿ ನಾನು ಕಾದ್ಕೊಂಡೇ ಇರ್ತಾ ಇದ್ದೆ. ಕೇಳಿದ್ರೆ ಇಲ್ಲ ಸಿಗಲಿಲ್ಲ ಏನೋ ಒಂದು ಹೇಳ್ತಾ ಇದ್ರು ಸರ್ಕಲ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಸರ್. ನನಗೆ ಪ್ರೆಗ್ನೆನ್ಸಿ, ನಾನು 6 ಮಂತ್ಸ್ ಪ್ರೆಗ್ನೆನ್ಸಿ ಆಗಿದ್ಕೊಂಡು ನನಗೆ ಯಾವುದೂ ರೆಸ್ಪಾನ್ಸ್ ಮಾಡಿಲ್ಲ. ಏನು ಅಟ್ಲೀಸ್ಟ್ ಏನು ವಿಚಾರಣೆ ಕಾಲ್ ಮಾಡಿದ್ರೆ ಕೂಡ ಹುಡುಕ್ತಾ ಇದ್ದೀವಿ ಹುಡುಕ್ತಾ ಇದ್ದೀವಿ ಅಂತಲೇ ಹೇಳ್ತಾರೆ ಹೊರತು ಯಾವುದೂ ಇದು ಮಾಡಿಲ್ಲ. ನಾನು ಇದೆಲ್ಲ ನೋಡಿ ಲಾಸ್ಟ್ಗೆ SP ಆಫೀಸ್ಗೆ ಹೋಗಿದ್ದೆ. ಅಲ್ಲಿ SP ಆಫೀಸಲ್ಲಿ Ravishankar sir, additional sir, SP sir ಅವರು ನನಗೆ ಕಾಲ್ ಮಾಡಿ ಇಲ್ಲಿ ಸ್ಟೇಷನ್ಗೆ ಈ ಥರ ಹೇಳಿದ್ರು. ಅವ್ರಿಗೆ ಹೇಳಿದ್ಮೇಲೆ ಅವರು ಒನ್ ಡೇಯಲ್ಲಿ ಅಂದರೆ ಒಂದು 6 ಅವರ್ಸಲ್ಲಿ ಅಮರ್ನಾಥ್ನ ಹಿಡಿದಿದ್ದಾರೆ.